Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳದು ಸೀಮಂತ, ದೊಡ್ಡವಳದು ವಿದ್ಯಾಶ್ರೀ ಅವಳದು ಶ್ರೀಮಂತ ಮಾಡಿದ್ವಿ. ಟೂ ತೌಸಂಡ್ ಟ್ವೆಂಟಿ ಒನ್ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಈ ಫಂಕ್ಷನ್ ಮಾಡಿದ್ವಿ ನಾವು. ಈಗ ಫೋರ್ ಇಯರ್ಸ್ ಬ್ಯಾಕ್. ನಾನು ಸುಮ್ಮನೆ ನೋಡೋಣ, ಹಳೆ ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ. ವಿಡಿಯೋನೂ ಹಾಕು, ಭಾಳ ದಿನ ಆಯ್ತಲ್ಲ, ಫೋರ್ ಇಯರ್ಸ್ ಆಯಿತು ಅಂಥೇಳಿ ನನ್ನ ಮಗಳಿಗೆ ಹೇಳಿ ವಿಡಿಯೋ ಹಾಕ್ಸ್ಕೊಂಡು ನೋಡ್ತಾ ಇದ್ದೆ. ಇದೆಲ್ಲ ನೋಡ್ತಾ ಇದ್ದರೆ ನನಗೇನೋ ಒಂಥರ ಖುಷಿ ಅನಿಸ್ತಾ ಇತ್ತು. ಆ ಖುಷಿನ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಂಟು ಗಂಟೆಗೆಲ್ಲ ನಾವು ಫಂಕ್ಷನ್ ಹಾಲ್ಗೆ ಬಂದಿದ್ದೀವಿ. ಅಂದರೆ ಬೆಳಗಿನ ಜಾವನೇ ಎದ್ದು ಮನೆಯಲ್ಲಿ ಏನೇನು ಮಾಡಬೇಕು ಎಲ್ಲ ಫಂಕ್ಷನ್ಸ್ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಫಂಕ್ಷನ್ ಹಾಲ್ಗೆ ಬಂದ್ವಿ. ಮನೆಯಲ್ಲಿ ಕೂಡ ಸೀಮಂತದ ಕಾರ್ಯಕ್ರಮಗಳೇನಿರ್ತಾವಲ್ಲ ಅವೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ವಿಡಿಯೋಗ್ರಾಫರು ಅಲ್ಲಿಗೆ ಬರಲಿಲ್ಲ, ಡೈರೆಕ್ಟ್ ಫಂಕ್ಷನ್ ಹಾಲ್ಗೆ ಬಂದಿದ್ದರು. ಇನ್ನು ನಾವು ಎಂಟ್ರೆನ್ಸ್ ಏನು ಕೊಟ್ಟಿವಲ್ಲ ಅಲ್ಲಲ್ಲಿಂದ ಅವರು ವಿಡಿಯೋನ ಮತ್ತು ಫೋಟೋಸ್ನ ಕವರ್ ಮಾಡಿದ್ದಾರೆ. ನಾವು ಈ ಸೀಮಂತದ ಫಂಕ್ಷನನ್ನು ಮಾರ್ನಿಂಗ್ ಸಿಕ್ಸಿಂದ ಈವ್ನಿಂಗ್ ಸಿಕ್ಸ್ವರೆಗೂ ಮಾಡಿದ್ದೀವಿ. ಎಲ್ಲ ಒಂಬತ್ತು ರೀತಿಯ ಆರತಿಗಳನ್ನು ಕೂಡ ಬೆಳಗಿಸಿದ್ದೀವಿ. ಆ್ಯಕ್ಚುಲ್ ಒಂದೇ ಆರತಿ ಮಾಡ್ತೀವಿ ಯಾವಾಗಲೂ. ಒಂದು ಸೀಮಂತದ ಆರತಿ ಮಾಡಿ ಇನ್ನು ಬಂದವರೆಲ್ಲ ಹಾಗೆ ಕಳಸ ಬೆಳಗಿ ಮಾಡ್ತಾರೆ. ಬಟ್ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರೋಣ ಅಂತೇಳಿ ಈ ರೀತಿ ಒಂಬತ್ತು ಆರತಿಗಳನ್ನು ಮಾಡಿಸಿದ್ವಿ. ನಾನು ನಮ್ಮ ಕೊಲೀಗ್ ಒಬ್ಬರು ಮಾಡಿದ್ದನ್ನು ನೋಡಿದ್ದೆ, ಅವರು ನನಗೆ ಫ್ರೆಂಡೇ. ಹಾಗಾಗಿ ಅವ್ರಿಗೆ ಕೇಳಿದೆ, ಇಲ್ಲ ನಿನ್ನ ಮಗಳು ಸೀಮಂತ ಈ ರೀತಿ ಮಾಡು, ಚೆನ್ನಾಗಿರುತ್ತೆ, ಈಗೆಲ್ಲ ಟ್ರೆಂಡಿಂಗ್ ಇದೆ ಇದು ಅಂತ ಹೇಳಿದ್ಲು. ಸರಿ ಬಿಡು, ನನಗೂ ಫಸ್ಟ್ ಅಲ್ಲ, ಮಕ್ಕಳಿಗೆ ಮಾಡಬೇಕಂತ ಕಾಯಶುದ್ಧ ಇರುತ್ತಲ್ಲ, ಹಾಗಾಗಿ ಸರಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇನ್ನು ಫಸ್ಟಿಗೆ ಹೊರಗಡೆ ಎಲ್ಲ ಫೋಟೋಶೂಟು ವಿಡಿಯೋ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರ ತಂಗಿ, ತಮ್ಮ, ಮಹೇಶ ಎಲ್ಲರ ಜೊತೆಗೆ ವಿಡಿಯೋನ ಮಾಡ್ತಾಯಿದ್ದಾನೆ. ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಹಾಕಿದ್ದಾನೆ, ವಿಡಿಯೋ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಫೋಟೋ ಮಾಡಿದ ವಿನೋದ್ಗೂ ಕೂಡ thanks ಹೇಳಲೇಬೇಕು. Thank you Vinod, ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀಯ. Super mom Aruna ಚಾನಲನ್ನು ನೋಡ್ತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇದು part one, part two, part three ಮೂರು ವಿಡಿಯೋಗಳನ್ನಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಒನ್ನಲ್ಲಿ ಮೂರು ಆರತಿ, ಯಾವ್ಯಾವ ಆರತಿ ಮಾಡಿದೀವಿ ಅಂತ ತೋರಿಸ್ತೀನಿ. ಪಾರ್ಟ್ ಟೂ ಅಲ್ಲಿ ಮೂರು ಆರತಿ, ಪಾರ್ಟ್ ತ್ರೀಯಲ್ಲಿ ಮೂರು ಆರತಿ, ಟೋಟಲ್ ಒಂಬತ್ತು ಆರತಿನ ಮಾಡಿಸಿದ್ದೀವಲ್ಲ, ಅವೆಲ್ಲ ಪಾರ್ಟ್ ಪಾರ್ಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೇ ವಿಡಿಯೋ ಮಾಡಿದರೆ ಲೆಂತಿ ಆಗುತ್ತಲ್ಲ, ಹಾಗಾಗಿ ಶಾರ್ಟಲ್ಲಿ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವು ನೋಡಿ ನನ್ನ ಮಗ ಎಷ್ಟು ಚಿಕ್ಕವನಾಗಿ ಕಾಣ್ತಾ ಇದ್ದಾನೆ, ಜಸ್ಟ್ ಫೋರ್ ಇಯರ್ಸ್ ಬ್ಯಾಕ್ ಅಷ್ಟೇ. ಎಲ್ಲರೂ ಡಿಫ್ರೆಂಟ್ ಆಗಿದ್ದಾರೆ. ಇದು ಫಸ್ಟ್ ಆರತಿ ಬಂದು ಅರಿಶಿಣ ಕುಂಕುಮದಿಂದ ಆರತಿನ ಡೆಕೋರೇಟ್ ಮಾಡಿದ್ದಾರೆ. ಈ ಒಂಬತ್ತು ಆರತಿಗಳಿಗೆ ಡೆಕೋರೇಟ್ ಮಾಡಿದ್ದು ಒಬ್ಬರೇ.
ಶಿಲ್ಪಾ ಅಂತ ಅವರು ರಾಯಚೂರಲ್ಲೇ ಇರ್ತಾರೆ. ಅವರು ಕೂಡ ಹೀಗೆ ಪಾರ್ಲರಲ್ಲಿ ನನಗೆ ಪರಿಚಯ ಆಗಿದ್ದರು, ಈಗ ಫ್ರೆಂಡ್ ಆಗಿದ್ದಾರೆ. ಅವರು ಹೇಳಿದರು ಮಾಡ್ತೀನಿ ನಿಮ್ಮ ಮಗಳದ್ದು ಚೆನ್ನಾಗಿರುತ್ತೆ ಅಂತೇಳಿ. ಅವರು ಕೂಡ ಬಾಪ ಒಂದಿನ ಬಂದು ಎಲ್ಲ ಪ್ಲೇಸ್ ನೋಡ್ಕೊಂಡು ಹೋಗಿ, ಅದಕ್ಕೆ ಏನೇನು ಸಾಮಾನು ಬೇಕು, ಯಾವ್ದ್ಯಾವುದು ಎಲ್ಲೆಲ್ಲ ಡೆಕೋರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲನೂ ಬಂದು ನೋಡಿಕೊಂಡು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮಗೆ ಡೆಕೋರೇಟ್ ಮಾಡಿ ಕೊಟ್ಟಿದ್ದಾರೆ. ಇದೇ ನೋಡಿ ಅರ್ಶಿನ ಕುಂಕುಮದ್ದು. ಅದಕ್ಕೆ ಅರ್ಶಿನ ಕಲರು ಮತ್ತು ಕೆಂಪು ಹೂ ಬಳಸಿದ್ದಕ್ಕೋಸ್ಕರ ಇಂದ ಹಾಕಿರೋ ಕರ್ಟನ್ಸು, ಪರ್ದ ಎಲ್ಲ ಕೂಡ ಅದಕ್ಕೆ ಮ್ಯಾಚ್ ಆಗೋ ಥರನೇ ಇಟ್ಟಿದ್ದಾರೆ. ಫಸ್ಟ್ ಆರತಿ ಅಪ್ಪ ಅಮ್ಮನೇ ಮಾಡಲಿ ಅಂತೇಳಿ ಇವ್ರು ನಮ್ಮ ಫಾದರ್ ಮದರು ಇವ್ರ ಕೈಯಿಂದನೇ ಆರತಿ ಮಾಡಿಸ್ತಾ ಇದ್ದೀವಿ. ದೊಡ್ಡವ್ರ ಬ್ಲೆಸ್ಸಿಂಗ್ ಬೇಕೇ ಬೇಕಲ್ಲ ಮಕ್ಕಳಿಗೆ. ಹಾಗಾಗಿ ಡ್ರೆಸ್ಸಿಂಗ್ ಕೂಡ ಅಷ್ಟೇ, ನಾವು ಒಂಬತ್ತು ಡ್ರೆಸ್ಗಳನ್ನು ಚೇಂಜ್ ಮಾಡಿದ್ದೀವಿ. ಇದು ಇದು ಸ್ಯಾರಿನೇ ಗಾಗ್ರಾ ಥರ ಇರುತ್ತೆ, ಅದನ್ನು ಉಡ್ಸಿದ್ದೀವಿ. ಅದಕ್ಕೆ ತಕ್ಕಂಗೆ ಹೆವಿ ಜ್ಯುವೆಲರಿ ಹಾಕಿದ್ದೀವಿ. ನಂದೇ ಪಾರ್ಲರ್ ಇರೋದಕ್ಕೋಸ್ಕರ ಜ್ಯುವೆಲರಿ ಯಾವ ಸ್ಯಾರಿಗೆ ಯಾವ ಜ್ಯುವೆಲರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಮೊದಲೇ ನಮ್ಮ ಸಿಸ್ಟರು ನನ್ನ ಮಗಳು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇದು ಹೈದ್ರಾಬಾದಲ್ಲಿ ತಂದಿರೋದು ಜ್ಯುವೆಲರಿ ಸೆಟ್ಟು. ಇದು ಕೂಡ ತುಂಬ ಚೆನ್ನಾಗಿ ಹೆವಿ ಇದೆಯಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವರು ಮಹೇಶನ್ ಅಪ್ಪ ಅಮ್ಮ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಆಗ್ತಾರೆ. ಫಸ್ಟ್ ಅವರಪ್ಪ ಅಮ್ಮನ ಕೂಡ ಆರತಿ ಮಾಡಿಸೋಣ ಅಂತೇಳಿ ಅವ್ರ ಕೈಯಿಂದ ಕೂಡ ಆರತಿ ಮಾಡಿಸ್ತಾ ಇದ್ದೇವೆ. ಈ ಫಂಕ್ಷನ್ಗೆ ನಾವು ಇನ್ನೂ ರಿಲೇಟಿವ್ಸಿಗೆ ಮಾತ್ರ ಹೇಳಿದ್ದೀವಿ, ಫ್ರೆಂಡ್ಸಿಗೆಲ್ಲ ಯಾರಿಗೂ ಇನ್ವೈಟ್ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ನನ್ನ ಚಿಕ್ಕ ಮಗಳು ವಾಣಿಶ್ರೀದು ಕೂಡ ಮ್ಯಾರೇಜ್ ಫಿಕ್ಸ್ ಆಗಿತ್ತು. ಆವಾಗ ಎಲ್ಲರಿಗೂ ಕರೆಯೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಈಗ ರಿಲೇಷನ್ಸಿಗೆ ಮಾತ್ರ ಕರೆದಿದ್ವಿ. ಇವರು ನಮ್ಮ ನಾಲ್ಕನೇ ಚಿಕ್ಕಪ್ಪ, ಅಂದರೆ ಮಹೇಶ್ ಅವ್ರ ನಾಲ್ಕನೇ ಚಿಕ್ಕಪ್ಪ, ಅವ್ರ ಬಾಬಾಯಿ ಅವ್ರ ಪಿನ್ನಿ. ನನಗೂ ಕೂಡ ಬಾಬಾಯಿ ಪಿನ್ನಿ ಆಗ್ತಾರೆ. ನಾಲ್ಕು ಜನ ನಮ್ಮ ಚಿಕ್ಕಪ್ಪನವ್ರು ಇರೋದು. ಫಸ್ಟಿಗೆ ಮಹೇಶ್ನವ್ರ ಅಪ್ಪ, ಇವರು ಲಾಸ್ಟ್ ಇವಾಗ ಮಾಡಿದವರು. ಇವರು ಮೂರನೇ ಚಿಕ್ಕಮ್ಮ. ನಮ್ಮ ಮೂರನೇ ಚಿಕ್ಕಪ್ಪಾಗ ಲೀವ್ ಸಿಕ್ಕಿಲ್ಲ ಅಂತ ಅವರೊಬ್ಬರು ಬಂದಿರಲಿಲ್ಲ. ನಾಲ್ಕನೇ ಚಿಕ್ಕಪ್ಪ ಬಂದಿದ್ದಾರೆ, ಚಿಕ್ಕಮ್ಮ ಬಂದಿಲ್ಲ. ಅವರು ಕೂಡ ಆರತಿನೇ ಬೆಳಗ್ತಾರೆ. ಮಹೇಶನ ಕಡೆ ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ವಿ. ನಮ್ಮ ರಿಲೇಷನ್ಸ್ ಯಾರ್ಯಾರಿದಾರ ನನ್ನ ಕಡೆ, ನಮ್ಮ ಮಹೇಶನ ಕಡೆ, ನಮ್ಮ ಮಮ್ಮಿ ಕಡೆ, ಎಲ್ಲರ ಕಡೆನೂ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಬಂದರೆ ಮನೇಲಿ ಪ್ಲೇಸ್ ಆಗಲ್ಲಲ್ಲ, ಅದಕ್ಕಾಗಿ ನಾವು ಫಂಕ್ಷನ್ ಹಾಲನ್ನು ಬುಕ್ ಮಾಡಿದ್ವಿ. ಈಗ ಏನೋ ಒಂದು ಚಿಕ್ಕ ಫಂಕ್ಷನ್ ಮಾಡಿದ್ರು ಕೂಡ ಫಂಕ್ಷನ್ ಹಾಲೇ ಬುಕ್ ಮಾಡಬೇಕಾಗಿದೆ. ಯಾಕಂದರೆ ಬಂದವರಿಗೆಲ್ಲ ತೊಂದರೆ ಆಗಬಾರ್ದು, ಮನೆಯಲ್ಲಿ ಅಂದರೆ ಪ್ಲೇಸ್ ಅದು ಸಾಲಲ್ಲ ಅಂತ ಅಷ್ಟೇ. ಇವರು ನಮ್ಮ ಮಹೇಶನ್ ಬ್ರದರ್, ಅವ್ರು ಆದನಲ್ಲಿರ್ತಾರೆ. ಇವರೇ ನೋಡಿ ನಾಲ್ಕನೇ ಚಿಕ್ಕಪ್ಪ. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಈ ರೀತಿ ಫಂಕ್ಷನ್ ಮಾಡಿದ್ರೆ ಅದು ಒಂಥರ ಖುಷಿನೇ ಬೇರೆ. ಅವರೆಲ್ಲರೂ ತಾತನವ್ರು ಆಗ್ತಾರಲ್ಲ ನನ್ನ ಚಿಕ್ಕ ಮಗಳಿಗೆ, ಎಲ್ಲರಿಗೂ ಮಣೆ ತೆಗೆದು ಅವರು ಹೆಂಡತಿ ಹೆಸರನ್ನು ಕೇಳ್ತಾ ಇದ್ದಾರೆ. ಹೆಣ್ಮಕ್ಳು ಮಾಡಿದ್ರೆ ಗಂಡನ ಹೆಸರು ಕೇಳ್ತಾ ಇದ್ದಾಳೆ, ಗಂಡು ಮಕ್ಕಳು ಮಾಡಿದ್ರೆ ಹೆಂಡತಿ ಹೆಸರು ಕೇಳ್ತಾರೆ. ಇವರು ಕೂಡ ಮಹೇಶನ ಸೋದರತ್ತಿ ಮಗ ಅವರು. ಈಗಿನ ಈ ಆರತಿ ಮುಗಿಸಿದ್ವಿ, ಇನ್ನು ಮೂರನೇ ಆರತಿಗೆ ರೆಡಿ ಮಾಡ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮ ಬಾಬಾಯಿ ಅವರೆಲ್ಲ ನೀನು ಅಜ್ಜಿ ಆಗ್ತಾ ಇದೀಯ ಅಂತೇಳಿ ನನಗೆ ತಮಾಷೆ ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ಆರತಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಬಂದೀವಿ. ಈ ಆರತಿಗೆ ತಕ್ಕ ಹಾಗೆ ಸೀರೆ ಉಡ್ಸಿದ್ದೀನಿ. ಇದು ದೀಪದ ಆರತಿ. ದೀಪದ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ತಕ್ಕಂಗೆ ಸ್ಯಾರಿ, ಇಳಕಲ್ ಸ್ಯಾರಿ ಟ್ರೆಡಿಷ್ನಲ್ ಆಗಿರುತ್ತೆ ಅಂತೇಳಿ ಅದು ಉಡ್ಸಿದ್ದೀವಿ. ಅದಕ್ಕೆ ತಕ್ಕ ಹಾಗೆ ಮಹೇಶ್ ಡ್ರೆಸ್ ಕೂಡ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದಾನೆ. ಜ್ಯುವೆಲರಿ ಕೂಡ ಅಷ್ಟೇ, ಇದಕ್ಕೆ ಜ್ಯುವೆಲರಿ ಬ್ಯಾಡ ಅಂತೇಳಿ ಈಗ ಫ್ಲವರ್ ವೇ ಎಲ್ಲ ಬರ್ತಾವಲ್ಲ ಅದನ್ನು ಹಾಕಿದ್ದೀವಿ. ಈಗೆಲ್ಲ ಹಲ್ದಿ ಫಂಕ್ಷನ್ ಮಾಡಬೇಕಾಯ್ತಂದ್ರೆ ಹಾಕ್ತಾರಲ್ಲ ಅಂಥದ್ದು ಹೈದ್ರಾಬಾದ್ ಹೋದಾಗ ತಂದಿದ್ದೆ ನಾನು. ಅದನ್ನು ನೋಡಿದಾಗ ನನ್ನ ಮಗಳು ಹೇಳಿದ್ಲು, ನನ್ನ ಮದುವೆಯಲ್ಲಿ ಈ ಥರ ಸೆಟ್ಸ್ ಇತ್ತಂದರೆ ನಾನು ಹಾಕ್ಕೋತಿದ್ದೆ ನೋಡು, ಅವಾಗಿರಲಿಲ್ಲ, ಇದು ನೋಡಿದ್ರೆ ಹಾಕ್ಕೋಬೇಕು ಅನ್ನಿಸ್ತಾ ಇದೆ ಅಂತ ಆಸೆ ಪಟ್ಲು. ಬಸ್ರಿರುವಾಗ ಏನಾದರೂ ಆಸೆ ಪಟ್ಟರೆ ಅದು ಬಸ್ರಿ ಬೈಕೆ ಅಂತ ಹೇಳ್ತಾರಲ್ಲ, ಆ ಬಸ್ರಿ ಬೈಕೆನ ಯಾಕೆ ಡಿಸಪಾಯಿಂಟ್ ಮಾಡಬೇಕು ಅವಳಿಗೆ, ಇದು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಅಂಥೇಳಿ ಅದೇ ಸೆಟ್ಟನ್ನೇ ಅವಳಿಗೂ ಹೇಗೂ ಇಳಕಲ್ ಸ್ಯಾರಿ ಉಡ್ಸಿದ್ವಲ್ಲ ಅದಕ್ಕಿದು ಮ್ಯಾಚ್ ಆಗುತ್ತೆ ಅಂಥೇಳಿ ಅದೇ ಸೆಟ್ಟನ್ನು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದಕ್ಕೆ ನತ್ತಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ನತ್ತು ಕೂಡ ಇಟ್ಟಿದ್ವಿ. ಅವಳು ಮುಂಚೆ ಇಟ್ಟಿರೋ ಮೂಗ್ಬಟ್ಟು ತೆಗಿಯೋಕ್ಕೆ ಬರಲಿಲ್ಲ, ಈಗೆಲ್ಲ ಪ್ರೆಸ್ ಮಾಡೋ ಬಂದಿದ್ದಾವಲ್ಲ ಅಂತ ನತ್ತೆ ತರಿಸಿ ನತ್ತಿಟ್ಟಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ.
ಯಾವಾಗೇ ಆಯಿತು ಕಹಿ ಘಟನೆಗಳನ್ನು ಒಬ್ಬರ ಜೊತೆಗೆ ಶೇರ್ ಮಾಡ್ಕೋಬಾರ್ದಂತ. ಏನಾದರೂ ನಮಗೆ ಖುಷಿ ಅನಿಸಿದ್ರೆ ಆ ವಿಚಾರಗಳನ್ನು ನಾಲ್ಕು ಮಂದಿಗೆ ಹಂಚ್ಕೊಂಡ್ರೆ ಖುಷಿ ಆಗುತ್ತಲ್ಲ. ನೀವೆಲ್ಲ ಈಗ ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ಆಗಿದ್ದೀರಿ. ಯೂಟ್ಯೂಬ್ ಫ್ಯಾಮಿಲಿ ಅಂದರೆ my family ಅನ್ನೋ ಥರ ಆಗಿದೆ. ಅದಕ್ಕಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಒಂದು ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತೇಳಿ ಕೂತು ನಿಂತು, ವಿಡಿಯೋಗ್ರಾಫರ್ ಅಂತೂ ಗೊತ್ತೇ ಇರುತ್ತಲ್ಲ ಎಷ್ಟು ಫೋಟೋಸ್ ತೆಗಿತಾರೆ. ನನ್ನ ಮಗಳು, ನನ್ನ ಮಗ, ಆ ಹುಡುಗರು ಕೂಡ ತುಂಬ ಟಯರ್ಡ್ ಆಗಿದ್ದಾರೆ ಈ ಫಂಕ್ಷನ್ ಮುಗಿಯೋಷ್ಟೊತ್ತಿಗೆ. ಆ ಫಂಕ್ಷನ್ಕಿಂತ ಮುಂಚೆನೂ ಅಷ್ಟೇ ಕೆಲಸ ಇರುತ್ತೆ, ಫಂಕ್ಷನ್ ಆದಮೇಲೂ ಅಷ್ಟೇ ಕೆಲಸ ಇರುತ್ತೆ. ಇನ್ನೂ ಎಲ್ಲ ಕ್ಯಾಟ್ರಿನ್ ಕೊಟ್ಟಿದ್ದಾರೆ ನಮ್ಮ ತಮ್ಮ. ಅಷ್ಟು ಆದರೂ ಕೂಡ ನಮಗೆ ಅಷ್ಟು ಟಯರ್ಡ್ ಆದಂಗೆ ಆಯಿತು. ಇವರು ನಮ್ಮ ಅತ್ತಿ, ಇವರು ಕೂಡ ಆರತಿನ ಮಾಡ್ತಾಯಿದ್ದಾರೆ. ಎಲ್ಲರೂ ಬ್ಲೆಸ್ಸಿಂಗ್ ಇದ್ರೇ ಅಲ್ಲ ಒಳ್ಳೇದಾಗೋದು. ಅಷ್ಟಿಲ್ಲಾರ್ದೆ ಇರ್ತಾರೇನ್ರಿ, ಗುರು ಹಿರಿಯರ ಆಶೀರ್ವಾದ ಇರಲೇಬೇಕು ಅಂತೇಳಿ. ಅದಕ್ಕಾಗಿ ಎಲ್ಲರೂ ಕೂಡ ನಾನು ಒಂಬತ್ತು ಆರತಿಗಳಿಗೂ ಕೂಡ ಪ್ರತಿಯೊಬ್ಬರಿಂದನೂ ಕೂಡ ನಮ್ಮ ಮಗಳಿಗೆ ಆರತಿ ಮಾಡಿಸಿ ಅವರ ಆಶೀರ್ವಾದ ಪಡೆದಿದ್ದೀವಿ. ಇದು ಅವ್ರ ಚಿಕ್ಕಪ್ಪ, ವಿದ್ಯಾ ಅವ್ರ ಚಿಕ್ಕಪ್ಪ ಅಂದರೆ ನಮ್ಮ ಮೈದ್ನ ಆಗ್ತಾರೆ, ಅವರು ಕೂಡ ಆರತಿನ ಮಾಡ್ತಾಯಿದ್ದಾರೆ.
ಇವಳು ನಮ್ಮ ತಂಗಿ ಮಗಳು ಪೂರ್ವಿ ಅಂತ. ನೋಡಿ ಎಷ್ಟು ಚಿಕ್ಕವಳಾಗಿದ್ದಾಳೆ. ಅವರಮ್ಮ ಆರತಿ ಮಾಡೋದಕ್ಕೆ ಬಿಟ್ಟು ಬಂದ್ರಲ್ಲ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ. ಇವಳು ನಮ್ಮ ಸಿಸ್ಟ್ರ್ ಆಶಾ ಅಂತ, ಅವ್ರ ಹಸ್ಬೆಂಡ್ ಶಂಕರು, ಅವರು ಕೂಡ ಆರತಿ ಮಾಡ್ತಾ ಇದ್ದಾರೆ. ಅವ್ರ ಮಗ ಜೀವನ್ ನೀವು ನೋಡಿರ್ತೀರಿ, ನಮ್ಮ ವೀಡಿಯೋಗಳೆಲ್ಲ ಬರ್ತಾನೆ. ಅವನೇ ಇವನ್ ಜೀವನ್, ಎಲ್ಲೋ ಕಲರ್ ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವನು. ಅವನು ಅವ್ರ ಅಕ್ಕಗೆ ಜಾಸ್ತಿ ಅಭ್ಯಾಸ. ಹಾಗಾಗಿ ಇವರು ನಮ್ಮ ಸೋದರತ್ತೆ, ಅಂದರೆ ನಮ್ಮ ಸೋದರ ಮಾವನ ಹೆಂಡತಿ, ನಮ್ಮ ಅಮ್ಮನ ತಮ್ಮನ ಹೆಂಡತಿ, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ದೀಪದ ಆರತಿ ಅಂತೂ ತುಂಬ ಚೆನ್ನಾಗಿದೆ ಅಂತ ಬಂದವರೆಲ್ಲರೂ ಕೂಡ ಒಬ್ಬರೂ ಇದು ಸರಿಯಾಗಿಲ್ಲ, ಇದು ಚೆನ್ನಾಗಾಗಿಲ್ಲ ಅಂತ ಹೇಳೇ ಇಲ್ಲ. ಅಷ್ಟು ಚೆನ್ನಾಗಾಗಿದೆ, ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀರಾ ಅಂತೇಳಿ ಎಲ್ಲರೂ ಹೇಳಿದಾರೆ ನೋಡಿ. ಆರತಿ ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಮಾಡಿದ್ರು ಅವರು. ಡೆಕೋರೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಇವರು ನಮ್ಮ ಮಗಳ ಕೊಲಿಗ್, ಅವರು ಕೂಡ ಪಾಪುನ ಕರ್ಕೊಂಡು ಬಂದಿದ್ದಾರೆ. ಅದು ಪಾಪು ಎಲ್ಲೆಲ್ಲಿ ಇರ್ತಾ ಇಲ್ಲ ಆರತಿ ಮಾಡೋಷ್ಟೊತ್ತಿಗೆ. ಅದು ತುಂಬ ನಾಟಿ ಹಾಗೆ ಚೂಟಿ ಆಗಿದೆ ಆ ಮಗು ಕೂಡ. ಇನ್ನು ಅವರು ಕೂಡ ಆರತಿನ ಮಾಡಿದರು. ನಾನು ಮೇನ್ ಮೇನ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ನಮ್ಮ ಮಗಳಿಗೆ. ದೃಷ್ಟಿನೇ ಆಗುತ್ತೇನೋ ಅಂತ ಮನೆಗೆ ಹೋದ ತಕ್ಷಣ ನಮ್ಮ ಚಿಕ್ಕಮ್ಮ ಅವರತ್ತೆ ದೃಷ್ಟಿ ತೆಗೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆ ಫ್ಲವರ್ ಡೆಕೋರೇಷನ್ನು, ಹಾಗೆ ಅವಳದು ಜ್ಯುವೆಲರಿ ಸೆಟ್ ಎಲ್ಲ. ಇನ್ನು ಮೂರನೇ ಆರತಿಗೆ ರೆಡಿ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಒಂದೊಂದು ಆರತಿಗೂ ಡೆಕೋರೇಷನ್ನು ಬೇರೆ ಮಾಡಿಸಿದ್ದೀವಿ. ಹಾಗೆ ಅದಕ್ಕೆ ತಕ್ಕನಾಗೆ ಡ್ರೆಸ್ ಇದ್ದರೂ ಕೂಡ ಚೆನ್ನಾಗಿರುತ್ತಲ್ಲ, ಒಂದೇ ಡ್ರೆಸ್ ಮೇಲೆ ಆರತಿ ಎಲ್ಲನೂ ಇದ್ದರೆ ಚೆನ್ನಾಗಿ ಅನ್ಸಲ್ಲ ಅಂತ ಇದು ಮೂರನೇ ಡ್ರೆಸ್. ಅದಕ್ಕೆ ತಕ್ಕಾಗಿ ಮಹೇಶ ಕೂಡ ಮ್ಯಾಚಿಂಗ್ ಒಂದು ಡ್ರೆಸ್ ಹಾಕ್ಕೊಂಡಿದ್ದಾನೆ. ಇದಕ್ಕೆ ರಾಣಿ ಸ್ಟೈಲ್ ಅಂತಾರಲ್ಲ, ಮಹಾರಾಣಿ ಸೀರೆ ಉಡಿಸ್ತಾರಂತಾರಲ್ಲ, ಆ ಥರ ಸ್ಯಾರಿ ಉಡಿಸಿದ್ದೀನಿ ನಾನು, ಸ್ವಲ್ಪ ಡಿಸೈನ್ ಇರಲಿ ಅಂತ. ಯಾಕಂದರೆ ಇದು ಆರತಿ ಮಾಡೋಕೆ ಅವ್ರು ಡೆಕೋರೇಟ್ ಮಾಡಿದಾರಲ್ಲ, ಇದು ಕೂಡ ಎಲ್ಲ ರಾಣಿ ಬೊಂಬೆಗಳು, ಮಹಾರಾಣಿ ಬೊಂಬೆಗಳು ಥರ ಇದ್ದಾವೆ. ಹಾಗೆ ಗೌರಿ ಆರತಿ ಅಂತೇಳಿ ಚೆನ್ನಾಗಿ ಎಲ್ಲ ಬೊಂಬೆಗಳನ್ನಿಟ್ಟು ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಯಾವ ರೀತಿ ಸೀರೆನ ಉಡಿಸಿದಾರಲ್ಲ ಅದೇ ರೀತಿ ನನ್ನ ಮಗಳಿಗೆ ಉಡಿಸೋಣ ಅಂತ ಅದೇ ರೀತಿ ಡಿಸೈನ್ ಮಾಡಿ ಸ್ಯಾರಿ ಉಡಿಸಿದ್ದೀನಿ. ಜ್ಯುವೆಲರಿ ಕೂಡ ಅಷ್ಟೇ, ಇದಕ್ಕೆ ಪ್ಲೇನ್ ಗೋಲ್ಡ್ ಥರ ಇರುವಂಥ ಜ್ಯುವೆಲರಿ ಹಾಕಿದ್ದೀನಿ. ಫಸ್ಟ್ ಗಾಗ್ರಕ್ಕೆ ಬಂದು ಸ್ಟೋನ್ ಜ್ಯುವೆಲರಿ ಹಾಕಿದ್ದೀವಿ. ಇನ್ನು ಎರಡನೇದು ದೀಪದ ಆರತಿಗೆ ಬಂದು ಫ್ಲವರ್ಸ್ದು ಜ್ಯುವೆಲರಿ ಹಾಕಿದ್ದೀವಿ. ಇದಕ್ಕೆ ಈ ಥರ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳಿ ಪ್ಲೇನ್ ಗೋಲ್ಡ್ ಸೆಟ್ಟು ಜ್ಯುವೆಲರಿ ಹಾಕಿದ್ದೀನಿ. ಚೆನ್ನಾಗಾಗಿದೆ ಅಲ್ಲ, ರೆಡಿ ಕೂಡ, ಮೇಕಪ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದು mom to be, dad to be ಈ ಥರ ಸಾಕಷ್ಟು ಅವಳು ರೆಡಿ ಮಾಡಿದ್ದಾಳೆ. ಅವಳೇ ಮನೇಲಿ ಹೇಗೂ ಸ್ವಲ್ಪ ರೆಸ್ಟ್ ಅಂತೇಳಿ ಅವಳಿಗೇನು ಕೆಲಸ ಹೇಳ್ತಿರ್ಲಿಲ್ಲಲ್ಲ, ಅವಳೇ ಕೂತ್ಕೊಂಡು ಮನೇಲಿ ಎಲ್ಲರಿಗೂ mom to be, grand to be, grand ma, grand pa ಇದಿಲ್ಲ ಅನ್ಲಾರ್ದಂಗ ಚಿಕ್ಕಿ ಮಾಮ ಎಲ್ಲರಿಗೂ ಕೂಡ ಈ ರೀತಿ ಸಾಕಷ್ಟು ಮಾಡಿ ರೆಡಿ ಮಾಡಿಟ್ಟಿದ್ದಾಳೆ. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ನಮ್ಮ ಮುಂದೆ ಬೆಳೆದು ದೊಡ್ಡವರಾಗಿ ಅವ್ರಿಗೆ ಮದುವೆ ಆಗಿ ಅವ್ರಿಗೊಂದು ಮಗು ಆಗುತ್ತಂದರೆ ಎಷ್ಟು ಖುಷಿ ಅನ್ಸುತ್ತಲ್ರಿ. ಆ ಖುಷಿನ ಅನುಭವಿಸಿದವ್ರಿಗೆ ಗೊತ್ತಾಗುತ್ತಂತ. ಆ ಅವ್ರಿಗೆ ಮಕ್ಕಳಾದ್ಮೇಲಂತೂ ಇನ್ನೂ ನಮ್ಮ ಅಜ್ಜಿ ಒಂದು ಹಾಡು ಹಾಡ್ತಾಯಿದ್ರು, ಮರದಾಗ ಮರ ಹುಟ್ಟಿ ಮರಚಕ್ರ ಕಾಯಾಗಿ ತಿನ್ನಲಾರದಣ್ಣು ಬಲು ರುಚಿ ಅಂತ. ಅಂದರೆ ಮಕ್ಕಳನ್ನ ಅಷ್ಟು ತಿನ್ನಬೇಕು ಅನ್ನಷ್ಟು ರುಚಿಯಾಗಿರುತ್ತೆ, ಅಷ್ಟು ಒಂದು ಸಂಭ್ರಮ ಖುಷಿ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಬೊಂಬೆಗಳನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ದಾರೆ. ಆ ಬೊಂಬೆಗಳ ಡೆಕೋರೇಷನ್ಗೆ ತಕ್ಕನಾಗೆ ನನ್ನ ಮಗಳಿಗೆ ಡ್ರೆಸ್ಸಿಂಗ್ ಕೂಡ ಮಾಡಿದ್ದೀವಿ. ಅದಕ್ಕೆ ತಕ್ಕನಾಗೆ ಮಹೇಶ್ ಕೂಡ. ಇವರು ನಮ್ಮ ಮೈದ್ನ ಮಂಜುನಾಥ್ ಅಂತ, ನಮ್ಮ ತಂಗಿ ಮೈದ್ನ ಮತ್ತು ಅವ್ರ ಮಿಸಸ್ ನಮ್ಮ ಸಿಸ್ಟರ್ ಅವಳು ಕೂಡ. ಇನ್ನು ಇವರು ನಮ್ಮ ಅತ್ತಿಗೆ, ಅವರು ಕೂಡ ಆರತಿನ ಮಾಡ್ತಾಯಿದ್ದಾರೆ. ನಮ್ಮ ಅಣ್ಣ ಎಲ್ಲ ಕಡೆ ಬರೋದೇ ಕಮ್ಮಿ, ಈ ಫಂಕ್ಷನ್ಗೆ ಬಂದಿದ್ದಾನೆ, ಅದಕ್ಕೆ ಅವ್ರ ಕೈಯಿಂದ ಕೂಡ ಆರತಿನ ಮಾಡಿಸ್ತಾ ಇದ್ದೀನಿ. ನಾವು ಈ ರೀತಿ ಆರತಿಗಳನ್ನು ಮಾಡಿಸೋದು ಇದೇ ಫಸ್ಟ್ ಟೈಮು. ಹೇಗಾಗುತ್ತೋ ಏನೋ ಅಂತೇಳಿ ನನಗಾದರೆ ಒಳಗಡೆ ಟೆನ್ಷನ್ ಟೆನ್ಷನ್ನೇ ಇತ್ತು. ಯಾಕೆ ಅಂದರೆ ಬಂದವರು ಹೋದವ್ರಿಗೆ ನೋಡ್ಕೋಬೇಕು, ಮತ್ತು ಇವರಿಗೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ಎಲ್ಲ ಫಂಕ್ಷನ್ ಚೆನ್ನಾಗಾಯಿತು, ಊಟ ಕೂಡ ಚೆನ್ನಾಗಾಯಿತು ಅಂತ ಎಲ್ಲರೂ ಹೇಳಿದಾಗ ನನಗೆ ಅವಾಗ ಸಮಾಧಾನ ಆಯ್ತು ನೋಡಿ. ಇವರು ಕೂಡ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ರೀತಿ ಬಂದು ಆರತಿ ಮಾಡಿ ಮಕ್ಕಳಿಗೆ ಆಶೀರ್ವಾದ ಮಾಡಿದ್ರೆ ಆ ವಿಶೇಷತೆನೇ ಬೇರೆ ಇರುತ್ತಲ್ಲ. ಇದು ಡೆಕೋರೇಟ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರಂತೆ. ಬಂದವರೆಲ್ಲರೂ ಈ ಒಂಬತ್ತು ರೀತಿಯ ಡೆಕೋರೇಟು ಅಲಂಕಾರ ಎಲ್ಲ ನೋಡಿ ತುಂಬಾ ಖುಷಿಪಟ್ಟರು. ಹಾಗಾಗಿ ನನಗೂ ಕೂಡ ತುಂಬ ಖುಷಿಯಾಯಿತು. ನಾವು ಏನೇ ಮಾಡಲಿ ನಾಲ್ಕು ಜನಕ್ಕೆ ಇಷ್ಟ ಆಗಬೇಕಲ್ಲ, ನಮಗೊಂದೇ ಇಷ್ಟ ಆದರೆ ಅಲ್ಲ. ಹಾಗಾಗಿ ಇದು ಎಲ್ಲರಿಗೂ ಇಷ್ಟ ಆಯ್ತಲ್ಲ, ಅದಂತೂ ನನಗೆ ತುಂಬಾ ಖುಷಿ. ಇವರು ನಮ್ಮ ಮಹೇಶನ ಸೋದರತ್ತಿ ಸೊಸೆ, ಅವರು ಕೂಡ ಆದೋನಿಯಿಂದ ಬಂದಿದ್ದರು. ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ನನ್ನ ಮಗಳು ಚಿಕ್ಕೋಳಿಗಂತೂ ಎಲ್ರಿಗೆ ಗಂಡನ ಹೆಸರು ಹೆಂಡತಿ ಹೆಸರು ಕೇಳೋದೇ ಒಂದು ಸಂಭ್ರಮ ಆಗಿಬಿಟ್ಟಿದೆ. ಇವರು ಕೂಡ ನಮ್ಮ ತಮ್ಮ ತಮ್ಮನ ಹೆಂಡತಿ, ಇವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಈಗ ನೋಡಿದ್ರಲ್ಲ, ಮೂರು ರೀತಿಯ ಆರತಿಗಳನ್ನು ಮಾಡೋದನ್ನು ನೋಡಿದಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೂರು ರೀತಿಯ ಆರತಿಗಳನ್ನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಆಲ್ರೆಡಿ ಮಾಡಿದವರಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.